ಜಗದ್ಗುರು ಶಿವಯೋಗಿತ್ರಯರ ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಿಕ್ಷಣ ಪ್ರೇಮಿಗಳಾಗಿರುವ ತ್ರಿವಿಧ ದಾಸೋಹಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಪರಮ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಈ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗುರುವರ್ಗಕ್ಕೂ ಅನೇಕ ಧನ್ಯವಾದಗಳನ್ನು ಹೇಳಿ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶುಭವನ್ನು ಬಯಸುತ್ತಾ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಮುಂದೆ ಜರುಗಲಿರುವ ಎರಡು ಸಾವಿರ ಇಪ್ಪತ್ನಾಲ್ಕು ಡಿಸೆಂಬರ್ ಹಾಗೂ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದು ಎರಡು ವರೆಗೆ ಜರುಗಲಿರುವ ಕಾರ್ಯಕ್ರಮ, ಅದರಲ್ಲಿ ಮುಖ್ಯವಾಗಿ ಈ ಸಂಸ್ಥೆ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿ.
ಭಾಳಷ್ಟು ಡಾಕ್ಟರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರನ್ನು ಕೂಡ ಅದೇ ಅದೊಂದು ವಿಂಗ್ ಮಾಡಬೇಕು ಅನ್ನುವಂಥ ಒಂದು ಸಲಹೆ. ಅದರ ಜೊತೆಗೆ ನಮ್ಮ ರಾಣಾಯಕರ್ ಸರ್ ಹೇಳಿದರು, ಏನಪ್ಪ ಅಂದ್ರೆ ರಶೀದಿಗಳನ್ನು ಕೊಡ್ತಕ್ಕಂಥ ಒಂದು ಅಂದರೆ ಎಲ್ಲರಿಗೂ ಬ್ಯಾಚ್ ವೈಸು ನಾವು ಅಕೌಂಟಿಗೆ ದುಡ್ಡು ಕಳಿಸ್ರಿ ಅಂತಂದ್ರೆ ನಂದ ಒಂದು ಅಕೌಂಟ್ ಇವತ್ತಿಗೂ ಕೂಡ ಜಮಾ ಆಗಿಲ್ಲ. ಹಿಂಗೆ ಇವು ಕೂಡ ಒಂದು ತಾಂತ್ರಿಕ ಸ ತೊಂದರೆಗಳಾಗ್ಬೋದು. ಅದಕ್ಕೆ ಬ್ಯಾಚ್ ವೈಸು ನಮಗೆ ಏನಂತಂದ್ರೆ ರಶೀದಿಗಳನ್ನು ಜವಾಬ್ದಾರಿಯುತವಾದ ಏನು ಸದಸ್ಯರಂತ ಹೇಳಿ ನಾವು ನೇಮಕಗೊಂಡಿದ್ದೀವಿ. ನಮಗೆ ಬ್ಯಾಚ್ ವೈಸು.
ಯಾವುದೇ ಮುಚ್ಚುಮರೆ ಇಲ್ಲದೆ ಎಲ್ಲರೂ ತಿಳಿಸಿದರೆ ತಮಗೆಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಯಾರೂ ತಮ್ಮ ಭಾವನೆಗಳನ್ನು ಮುಚ್ಚಿಡಲಿಲ್ಲ, ಎಲ್ಲರೂ ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ. ನಾನು ಒಂದೇ ಒಂದು ಮಾತನ್ನು ಹೇಳ್ತೇನೆ, ಏನಂತಂದ್ರೆ ಹೆತ್ತ ತಾಯಿ, ಹೊತ್ತ ಭೂಮಿ ಹಾಗೂ ವಿದ್ಯೆ ಕಲಿಸಂಥ ಗುರು ಮತ್ತು ಶಾಲೆಯ ಋಣವನ್ನು ನಾವು ಏನು ಮಾಡಿದರೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಋಣ ನಮ್ಮ ಮೇಲೆ ಸ್ವಲ್ಪ ಇಲ್ಲ ಸ್ವಲ್ಪ ಉಳಿಯತೈತೆ, ನಾವು ಎಷ್ಟ ಸೇವೆ ಸಲ್ಲಿಸಿದ್ರು. ಆದ್ರೆ ಈಗ ಒಂದು ಸುಧ ಸುವರ್ಣ ಅವಕಾಶ ಬಂದೈತಿ. ಈ ಸುವರ್ಣ ಅವಕಾಶವನ್ನು ಯಾಕಂದ್ರೆ ಈ ಕಲಿತ ಶಾಲೆಯ ಮತ್ತು ಗುರುವಿನ ಋಣವನ್ನು ಸ್ವ ಋಣ ಋಣದ ಭಾರವನ್ನು ಕಡಿಮೆ ಮಾಡಿಕೊಳ್ಳೋಕೆ ಒಂದು ಅವಕಾಶ ಸಿಕ್ಕತಿ. ಆ ಅವಕಾಶವನ್ನು ನಾವೆಲ್ಲರೂ ಸದ್ಬಳಕೆ ಮಾಡಿಕೊಳ್ಳೋಣ. ನಾವು ಆ ಋಣದ ಭಾರವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅಣಿಯಾಗೋಣ, ಭಾಗಿಯಾಗೋಣ. ಅದರ ಜೊತೆಗೆ ನಮ್ಮ ಸಹಪಾಠಿಗಳಿಗೂ ನಮ್ಮ ಎಲ್ಲ ಗೆಳೆಯರಿಗೂ ಆ ವಿಷಯವನ್ನು ತಿಳಿಸಿ ಅವರ ಭಾರವನ್ನು ಕಡಿಮೆ ಮಾಡಲಿಕ್ಕೆ ನಾವು ಅವರಿಗೆ ಮನವರಿಕೆ ಮಾಡಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ಈ ಅಮೃತ ಮಹೋತ್ಸವ ನೆನಪಿನಲ್ಲಿ ಉಳಿಯುವಂತೆ ಆಚರಣೆ ಮಾಡಲಿಕ್ಕೆ ನಾವು ನೀವೆಲ್ಲ ಕಾರಣೀಭೂತರಾಗೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಅಷ್ಟ ಕಠಿಣ ಶುರು ಆಯ್ತಪ್ಪ ಅಂದ್ರೆ ನಮ್ಮ ಹಿಂದೆ ಬಂದು ಕಾಲ ಜಿಗಿದಾಗ ಬಿಡವು. ಆದರೂ ಒಂದು ಐದು ನಿಮಿಷದಲ್ಲಿ ಮಾತು ಮುಗಿಸ್ತಾನೆ. ಯಾಕಪ್ಪ ಅಂದ್ರೆ ನನಗೆ ಒಂದು ಛಲ, ನಾವು ಹೈಸ್ಕೂಲ್ ಕಲಿಯುವಂಥ ಸಮಯದಲ್ಲಿ ಸೈಕಲ್ ನಾವು ಹತ್ತಿರಕ್ಕಿಲ್ಲ, ನಮ್ಮ ಮೇಲೆ ಸೈಕಲ್ ಹತ್ತಿದ್ದು. ಸ್ವಲ್ಪ ಮಳೆ ಆಯ್ತಂದ್ರೆ ರಾಡಿ ಹತ್ತಿತ್ತು, ಹೊತ್ಕೊಂಡ ಹೋಗ್ಬೇಕಿದ್ರೆ ಯಾವ ಹೊತ್ಕೊಂಡು ಮಾಡ್ತಿದ್ದ. ಆಮೇಲೆ ಜಗತ್ಯಾರ ಅಲ್ಲಿ ಹಳ್ಳಿ ಗಿಡ ಅದಲ್ಲ, ಅಲ್ಲಿ ಹೋಗಿ ಜೋಳದ ಪಡ್ದಾಗ ಚೆಲ್ಲಿ ಕೀಲಿ ಹಾಕ್ಕೊಂಡು ಹೋಗ್ಬೇಕು. ಬರುವಾಗ ರಾಡಿ ತೆಗೆದು ಮತ್ತೆ ಅಟ್ ಹತ್ತುದು ಮತ್ತೆ ಅಟ್ ಇಳಿಯೋದು. ಆದರೆ ಯಾವಾಗ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರು ಈ ಕ್ಷೇತ್ರಕ್ಕೆ ಅಧಿಪತಿಗಳಾಗಿ ಬಂದರು, ಮೊದಲು ತಪಶಕ್ತಿ ಇತ್ತು. ಹೆಂಗ ಆನೆ ಕಟ್ಟ ಈಗ.
ಎಲ್ಲ ಮಾತಾಡಿದ್ದೀವಿ. ಆದರೂ ಕೂಡ ಈ ಒಂದು ಸಭೆಯಲ್ಲಿ ಮತ್ತೆ ಈ ವಿಷಯದ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ನೀವು ಕೂಡಿ ಒಂದು ಚರ್ಚೆ ಮಾಡಬೇಕು ಅಂಥೇಳಿ ಪೂಜ್ಯರ ಒಂದು ಸೂಚನೆ ಹಿನ್ನೆಲೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ಈಗಾಗಲೇ ನಮಗೆ ಸಾಕಷ್ಟು ಈ ಚರ್ಚೆಯ ವಿಷಯದಲ್ಲೇ ಸಾಕಷ್ಟು ಸಮಯವನ್ನು ಕಳೆದು ಬಿಟ್ಟಿದ್ದೀವಿ. ನಾವು ಸಾಕಷ್ಟು ಸಮಯ ಹೋಗ್ಬಿಟ್ಟಿದೆ. ನಾವೆಲ್ಲೋ ಬಂದು ಮುಟ್ಟಬೇಕಾಗಿತ್ತು, ಇನ್ನೂ ಎಲ್ಲೇ ಉಳಿದಿದ್ದೀವಿ ಅಂತ ಅನಿಸ್ತಾ ಇದೆ. ಆದ ಕಾರಣ ಈ ಚರ್ಚೆಯ ವಿಷಯ ಈಗಾಗಲೇ ಎಲ್ಲ ಆಗಿದ ವಿಷಯಗಳು. ಬಹಳಷ್ಟು ನಾವು ಚರ್ಚೆಯ ಮೂಲ ಉದ್ದೇಶ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಕಾರ್ಯಕ್ರಮ ಯಶಸ್ವಿ ಯಾಕಬೇಕು ಅನ್ನೋದ್ರ ಬಗ್ಗೆ, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಯಾರು ನಾವು ಡಿಸ್ಕಸ್ ಮಾಡಿ ಮಾಡುವಂಥದ್ದಿಲ್ಲ. ಎಷ್ಟೋ ಯಶಸ್ವಿ ಕಾರ್ಯಕ್ರಮಗಳನ್ನು ಪೂಜ್ಯರ ಒಂದು ಸದಿಚ್ಛೆಯ ಮೇರೆಗೆ ಈ ಒಂದು ಮಣ್ಣಲ್ಲಿ ಆಗೋಗಿದ್ದಾವೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ತಾವೆಲ್ಲ ಸೇರಿ ಮಾಡಿರುವಂಥ ಕಾರ್ಯಕ್ರಮಗಳು ಸಾಕಷ್ಟು ಆಗಿ ಹೋಗಿದ್ದಾವೆ. ಏನು ಹೊಸದೇನು ಮಾಡ್ತಾ ಇಲ್ಲ ನಾವು. ಆದರೂ ಕೂಡ ಇದೊಂದು ಐವತ್ತರ ಸುವರ್ಣ ಮಹೋತ್ಸವ ಒಂದು ವಿಶೇಷವಾಗಿರಬೇಕು, ವಿಶೇಷವಾಗಿರಬೇಕು ಅಂಥೇಳಿ ನಾವೆಲ್ಲ ಒಂದು.
ನನಗೂ ಒಂದೆರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟದಕ್ಕೆ ಅವ್ರಿಗೆ ಒಂದು thanks ಹೇಳಿ ಮಾತಾಡ್ತೀನಿ. ಈಗ ಅದ ಮಾತಾಡ್ಬೇಕಾದ್ರೆ, ಈಗ ಅಣ್ಣ ಮಾತಾಡ್ಬೇಕಾದ್ರೆ ಆಯಿತು, ಮಾವ ಮಾತಾಡ್ಬೇಕಾದ್ರೆ ಆಯಿತು, ಒಂದಷ್ಟು ವಿಚಾರಗಳನ್ನ ಹೇಳಿದ್ವಿ. ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ, ಒಂದು ಈಗ ಬಾ, ಆಗ ಬಾ, ಹೋಗಿ ಬಾ, ನಾಳೆ ಬಾ ಅನ್ನುವಂಥ ಸ್ಥಿತಿ ಐತಿ ಅನ್ನೋದೊಂದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದ್ರೆ ಏನೋ ಒಂದು ವಿಚಾರ ಮಾಡಕ್ಕೆ ಹೋದಂದ್ರೆ ಈಗ ಬಾ, ಆಗ ಬಾ, ಹಿಂದೆಗಡೆ ಬಾ, ಹೋಗಿ ಬಾ, ನಾಳೆ ಬಾ, ಮಾತಾಡೋನು ಕೊಡೋನು ಅನ್ನುವಂಥ ಒಂದು ಲಕ್ಷಣ ಸ್ಪಷ್ಟವಾಗಿ ಇದ್ರೊಳಗಡೆ ಕಂಡು ಬರ್ತದೆ. ಅದೊಂದನ್ನು ನಾವು ತಿದ್ ತಿದ್ಕೋಬೇಕಾಗೈತಿ. ಅದನ್ನೊಂದು ಏನು, ಯಾಕಂದ್ರೆ ಒಂದು ವೆಹಿಕಲ್ ಹೊಂಟತಿ ಅಂತಂದ್ರೆ ಅದರ ಚಾಲಕನೂ ಸರಿ ಇರ್ತಾನೆ, ಬಟ್ ಅಷ್ಟು ನಾವು ಅನ್ಕೊಂಡಷ್ಟು ವೇಗವಾಗಿ ಅದು ಹೊಂಟಿಲ್ಲ ಅಂತಂದ್ರೆ ಎಲ್ಲೋ ಒಂದಷ್ಟು ನಟ್ ಬೋಲ್ಟು ಸೆಕ್ಯಾಪ್ಸರು ಎಲ್ಲೋ ಆ ವಾಹನದೊಳಗಡೆ ಏನೋ ಒಂದು ಲೂಪ್ ಹೋಲ್ಸ್ ಇರ್ತೈತಿ. ಹಂಗೆ.
ಸಾಹೇಬರು ಅಂತ ಗುರುರೆಡ್ಡಿ ಸಾಹೇಬರು ಯಾವ ರೀತಿ ವಾಟ್ಸಪ್ ಗ್ರೂಪ್ಗಳನ್ನು ಹೆಚ್ಚು ಮಾಡಿ ಮಾಡಿ ಅವ್ರವ್ರ ಬ್ಯಾಚ್ ಮಿನಿಮಮ್ ಒಂದು ಇಪ್ಪತ್ತರಿಂದ ಐವತ್ತು ಅರವತ್ತು ಜನದವರೆಗೆ ಒಂದೊಂದು ಬ್ಯಾಚಿದ್ದು ಇದಿರ್ತೈತಿ. ಅದರಲ್ಲೇ ಪ್ರಮುಖರು ಒಂದು ಐದಾರು ಮಂದಿ ಕೂಡಿ ಆ ಬ್ಯಾಚ್ದಲ್ಲಿ ಆ ವಾಟ್ಸಪ್ ಗ್ರೂಪ್ಗಳಲ್ಲಿ ಅವರನ್ನು ಅವ್ರ ಹೆಸರ, ಅವ್ರ ಮೊಬೈಲ್ ನಂಬರ, ಅವ್ರು ಏನು ಕೆಲಸ ಮಾಡ್ತಾರೋ ಅನ್ನೋದೆಲ್ಲ ವಿಷಯವನ್ನು ಕಲೆಕ್ಟ್ ಮಾಡೋಣ. ಅದರ ಜೊತೆಗೆ ಅವರಲ್ಲಿ ಕನ್ವಿನ್ಸ್ ಮಾಡೋಣ. ಇಂಥ ಒಂದು ಭವ್ಯ ಕಾರ್ಯಕ್ರಮ ಏರ್ಪಟ್ಟೈತಿ. ಇದು ಸಮಾಜದ ಒಳಿತಿಗಾಗಿ ನಿರ್ಮಾಣವಾದಂಥ ಒಂದು ಅತ್ಯುತ್ತಮವಾದಂಥ ಕಟ್ಟಡ ನಿರ್ಮಾಣವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಪೂಜ್ಯ ಅಪ್ಪಾಜಿ ಅವರ ಸಂಸ್ಥೆಯಲ್ಲಿ ಕಲಿತಂಥ ನಾವು ನೀವೆಲ್ಲರೂ ಇದರಲ್ಲಿ ಭಾಗಿಯಾಗುವುದು ಬಹುಮುಖ್ಯವಾಗಿದೆ. ಅದಕ್ಕೆ ಅವರಿಗೆ ತಿಳಿಸೋನು, ವಾಟ್ಸಪ್ ಗ್ರೂಪ್ಗಳು ಹೆಚ್ಚು ಮಾಡುವುದರಿಂದ ಈ ಕೆಲಸ ಹೆಚ್ಚು ಪರಿಣಾಮಕಾರಿಯಾಗ್ತೈತಿ. ಇನ್ನು ವೈಯಕ್ತಿಕವಾಗಿ ನಮ್ಮ ಊರಿನ ಜನ ಎಲ್ಲ ಆಯ್ತು, ಇನ್ನೊಂದು ಮುಂದಿನ ಅಮಾಸೆ ಆಗಲಿ.
ಎಲ್ಲರೂ ಕೂಡ್ರಿ ಮಾಡೋನು ಅಂತ ಹೇಳೋದು ಆಗ್ತಾ ಇದೆ. ಯಾರೊಬ್ಬರು ಜವಾಬ್ದಾರಿ ತಗೊಂಡು ಮನಸ್ಸಿನಾಗ ಕೊಡು ಇದಿದ್ರು ಯಾಕೆ ಬಂದು ಕೊಡ್ತಾ ಇಲ್ಲ ಅಂತೇಳಿ ಒಂದು ನನ್ನ ಅನಿಸಿಕೆ. ನಾನು ನೇರವಾಗಿಯೇ ಬಂದು ಬಿಡ್ತೇನೆ, ಯಾಕಂದ್ರೆ ನನಗೆ ಇಟ್ಕೊಂಡು ಮಾತಾಡೋದು ಅಭ್ಯಾಸ ಇಲ್ಲ. ಇಷ್ಟೆಲ್ಲ ನಮ್ಮ ಊರಾಗ ಇಷ್ಟೆಲ್ಲರೂ ಎಲ್ಲರೂ ಇದ್ದಾರು ಇದ್ದಾರೆ, ಪ್ರತಿಯೊಬ್ಬರು ಯಾರೂ ಇಲ್ಲ ಅಂತ, ಯಾರು ಬಡತನದಿಂದ ಈ ಸದ್ಯ ಬಡತನದಿಂದ ದೇವು ಅಂತ ಅನ್ನುವಂಥದ್ದು ಯಾರು ಮನಸ್ಸಿನಾಗಿಲ್ಲ. ಎಲ್ಲರಿಗೂ ದೇವ್ರ ಅನ್ನ ಕೊಟ್ಟಿದ್ದಾರೆ ಸಿದ್ದಾರೂಢರು, ಭಾರತೀಯ ಅಪ್ಪರ ಆಶೀರ್ವಾದದಿಂದ. ಯಾಕೆ ಮುಂದೆ ಬರ್ತಾ ಇಲ್ಲ? ಪ್ರತಿ ದಿವಸ ಕರೆದಾಗ, ಪ್ರತಿ ಸಲ ಕರೆದಾಗ ಇಷ್ಟೇ ಜನ ಕೂಡ್ತಾ ಇದ್ದಾರೆ, ಇಷ್ಟೇ ಜನ ನಮ್ಮ ಊರಲ್ಲಿ. ನಾವು ಇದೇ ರೀತಿ ಮುಂದುವರಿಸ್ಕೊಂಡು ಹೋದ್ರೆ ಬೇರೆ ಊರವ್ರು ಬಂದು ಅಕ್ವೈರ್ ಮಾಡ್ಕೋತಾರೆ ಈ ಸಲ, ಅದನ್ನು ಹೇಳ್ತೀನಿ. ಈ ಸಂಸ್ಥೆನೇ ಅಕ್ವೈರ್ ಮಾಡ್ಕೋತಾರೆ. ಅವಾಗ ಏನು ಮಾಡೋರು? ನಮ್ಮ ಮಕ್ಕಳೆಲ್ಲಿ ಹೋಗ್ಬೇಕು? ಯಾಕೆ ಬರ್ತಾ ಇಲ್ಲ ಅನ್ನೋದನ್ನ ನಾನು ಅಪ್ಪರಿಗೂ ಮಾ ನಿನ್ನ ಕರೆದಾಗ ಹೇಳಿದೆ, ಯಾಕೆ ಬರ್ತಾ ಇಲ್ಲರಪ್ಪಾರ? ನಾನು ಇಂದು ಶಿವಾನಂದು ನಾವು ಕುಂತು ಅಪ್ಪರ ಜೋಡಿ ಮಾತಾಡುವಾಗೂ ಇದನ್ನು ಮಾತಾಡಿದ್ವು, ಸಕ್ರನೇಕು ಇದ್ರು, ಯಾಕೆ ಬರ್ತಾ ಇಲ್ಲ ಅಂತೇಳಿ ನಮ್ದೊಂದು ಮನವಿ. ಯಾಕಂದ್ರೆ ಇಷ್ಟೆಲ್ಲ ನಿನ್ನೆ ಹೋಗಿ ಮನೆ ಮನೆ ಕರೆದು ಬಂದಿದ್ದಾರೆ ಪ್ರತಿಯೊಬ್ಬರು ಟೀಚರ್ಸ್ಗಳು ಹೋಗಿ, ಯಾರು ಎಲ್ಲರೂ ನೌಕರು ಬರ್ರಿ ಅಂತೇಳಿ. ಎಲ್ಲರೂ ಊರಾಗಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಇದ್ದಾರೆ. ಈಗ ನಾನು ಒಂದು ರೌಂಡ್ ಆದ ಬಂದೆ, ಎಲ್ಲರೂ ಕಟ್ಟಿ ಕುಂತಿದ್ದಾರೆ, ಬರ್ರಿಪ್ಪ ಅಂತೇಳಿ ನಾನೇ ಕರೆದು ಅಲ್ಲಿ ಕರೆದವರು ಯಾರೂ ಇಲ್ಲ ಇದರಲ್ಲಿ.
ಯಾಕೆ ಬರ್ತಾ ಇಲ್ಲ? ಇಷ್ಟೆಲ್ಲ ಪ್ರತಿ ಸಲ ನೀವು ಅಪ್ಪವ್ರ ಮೇಲೆ ಹಾಕೋದು, ಪ್ರತಿ ಸಲ ಅಪ್ಪವ್ರ ಮೇಲೆ ಹಾಕೋದು, ಇದನ್ನ ಮಾಡ್ರೆ ಸರಿ ಆಗಲ್ಲ. ಯಾಕಂತೇಳಿ ಕೇಳ ಅದೊಂದು ಚರ್ಚೆ ಆಗ್ಬೇಕಂತೇಳಿ ನನ್ನೊಂದು ಮನವಿ. ಯಾಕಂದ್ರೆ ಇಷ್ಟೆಲ್ಲ ಕಲಿತು ಈ ಊರಲ್ಲಿ ಬೇಕಾದಷ್ಟು ಜನ ಇದ್ದೇವೆ ನಾವು. ಪರ ಈಗ ಬೇರೆ ಹುಡುಗ ವಿಚಾರ ಬಿಟ್ಟು ಬಿಡೋನು, ಬೇರೆ ಊರಿಗೆ ಕಲ್ತವ್ರು, ಬೇರೆ ಊರದ ಲೀಡರ್ಸ್ಗಳು ಬಂದು ಕೊಡ್ತಾರೋ, ಭಕ್ತರು ಬಂದು ಕೊಡ್ತಾರೋ ಅನ್ನೋದನ್ನ ಬಿಟ್ಟು ಬಿಡೋನು. ನಮ್ಮ ಊರವ್ರ ಯಾಕೆ ಕೊಡ್ತಾ ಇಲ್ಲ? ಇದೆಲ್ಲೋ ನಾವು ಅವರ ಪಾಪ ಅಜ್ಜಾರು ಮಠಕ್ಕೆ ಕೇಳ್ತಾ ಇಲ್ಲ, ಜಾತ್ರೆ ಕೇಳ್ತಾ ಇಲ್ಲ, ಅವ್ರ ಹುಟ್ಟಹಬ್ಬಕ್ಕೆ ಕೇಳ್ತಾ ಇಲ್ಲ. ನಾವು ಕಲಿತಂತ ಶಿಕ್ಷಣ ಸಂಸ್ಥೆ ಕೊಡ್ರಂತ ಕೇಳ್ತಾ ಇದ್ದಾರು. ಅವ್ರಿಗೇನು ಅವ್ರು ಬ್ಯಾ ಅವ್ರೇನು ಬೇಡ ಅಂದ್ರೆ ನೀವು ಬಿಟ್ಟು ಬಿಡ್ತಾರ. ಇದೊಂದು ನಮ್ಮ ಗುರುತು, ಇಲ್ಲಿ ಇಲ್ಲಿ ನಾವು ಕಲಿತೇವಿ, ಇಲ್ಲಿಂದ ಅನ್ನ ತಿಂದೇವಿ, ಈ ಊರಿದ್ದು, ಈ ನಾವು ಕ ಸಂಸ್ಥಾದ್ದು. ಅದು.
ತಗೊಂಡ ಒಂದು ಮಾತು ಹೇಳಿದ, ನಾನು ಇದ್ದಾಗ ಯಾವುದೇ ಅಂಗಸಂಸ್ಥೆಯನ್ನು ನನ್ನ ಹೆಸರಲ್ಲೇ ಮಾಡಿದರೆ, ಆ ಹೆಸರು ಬದಲು ಮಾಡಿದರೆ ಒಂದು ಕೋಟಿ ರೂಪಾಯಿ ಕೊಡ್ತೇನೆ ಅಂತ. ಇದು ಯಾರಿಗೆ ಬಹುಶಃ ಯಾರಿಗೆ ಗೊತ್ತಿರ್ಲಿಕ್ಕಿಲ್ಲ, ನನಗಂತೂ ಗೊತ್ತಿರ್ತದೆ. ಒಂದು ಕೋಟಿ ರೂಪಾಯಿ ಕೊಡ್ತೀನಿ ರೀ, ಈ ಸಂಸ್ಥೆಗೆ ನನ್ನ ಹೆಸರು ಹಚ್ಚಿರಿ ಅಂದ. ಯಾವುದೋ ಒಂದು ಸಂಸ್ಥೆ, ಟಿ ಸಿ ಎಚ್ ಇರ್ಬೋದು, ಪಿ ಯು ಸಿ ಇರ್ಬೋದು, ಅಥವಾ ಹೈಸ್ಕೂಲ್ ಇರ್ಬೋದು, ಯಾವುದು. ಪೂಜ್ಯರು ವಿಚಾರ ಮಾಡೋಣ ಅಂತ ಹೇಳಿದರು. ಅವ್ರು ಹೋದ, ದೊಡ್ಡ ಶ್ರೀಮಂತ, ಅದರ ಹೆಸರು ಹೇಳಲ್ಲ, ಹೆಸರು ಹೇಳಂಗಿಲ್ಲ. ಹೋದ ಹೋದ ಬಳಿಕ ಪೂಜ್ಯರು ನಾವೆಲ್ಲ ಕೂಡಿದ್ದು, ಸ್ಟಾಫ್ದವರು ಸ್ಟಾಫ್ದವ್ರು ಕೂಡಿದ್ದಾಗ ಹೇಳಿದರು, ಇಲ್ಲಿ ಇರೋದು ಹೆಸರು ಶ್ರೀ ಶಿವಯೋಗೀಶ್ವರ ಒಂದೇ ಉಳಿತೈತಿ ವಿನಃ ಯಾವ ವ್ಯಕ್ತಿಗಳ ಹೆಸರು ಇಲ್ಲಿ ಬರಲ್ಲ ಅಂತಂದ್ರೆ. ಅಂದ್ರೆ ಪೂಜ್ಯರು ಹಣವನ್ನು ವ್ಯಾಮೋಹಕ್ಕಾಗಿ ಇದನ್ನು ಸಂಸ್ಥೆಯ ಅಂಗ ಅಂಗಸಂಸ್ಥೆ ಹೆಸರನ್ನು ಬದಲಾವಣೆ ಮಾಡಕ್ಕೆ ಒಪ್ಪಲಿಲ್ಲ. ಅಂದ್ರೆ ಹಣದ ವ್ಯಾಮೋ ವ್ಯಾಮೋಹಿಗಳಲ್ಲ ಅಲ್ಲವು ಅಂದ ಅಂದ ಇಪ್ಪತ್ತೆರಡು ವರ್ಷಗಳ ಹಿಂದೆ ನಾನು ತಿಳ್ಕೊಂಡಿದ್ದೀನಿ. ಜೀವನದ ಅನುಭವದ ಪೂರಕವಾಗಿ ನಂತ ಅವರ ಒಂದು ಕೃಪಾಶೀರ್ವಾದ ಇಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳ.
ಸಹೋದರರು ಎಲ್ಲರಿಗೂ ನಾನು ನಮಸ್ಕಾರ ಅಂತ. ಈಗ ಏನಾಗಿದೆಪ್ಪ ಅಂತಂದ್ರೆ, ಎಲ್ಲ ನಾವು ಕಾರ್ಯಕ್ರಮಗಳನ್ನ ಮೊದಲು ಹಾಕ್ಕೊಳ್ಳುವ ಉತ್ಸಾಹ ಈಗ ಇಲ್ದಂಗೆ ಆಗೈತಿ. ಮೊದಲು ಎಲ್ಲರೂ ಫಸ್ಟ್ಗೆ ಮೀಟಿಂಗ್ ಕರೆದಾಗ ಹಂಗ್ರಿಪ್ಪ ಹಿಂಗ್ರಿಪ್ಪ ಎಲ್ಲ ಮಾಡಿದ್ವಿ. ಆದ್ರೆ ಈಗ ಈಗ ಯಾಕಪ್ಪ ಅಂತಂದ್ರೆ ಲಕ್ಷ್ಮಿ ಲಕ್ಷ್ಮಿ ಹೊರಬೀಳ್ವಾಳ ಎಲ್ಲಾರ ಕಡೆ ಇದ್ರ ನಾವೆಲ್ಲ ಮಾತಾಡತ್ತೀವಿ ಅಷ್ಟೇ. ಇಲ್ಲಿ ಕುಂತಾವ್ರ ಎಷ್ಟೋ ಪಟ್ಟಿಲ್ಲ, ಓ ಮುಗಿದ ಕೂಡಲೇ ಹೋಗ್ಬಿಡ್ತೀವಿ ನಾವು ನಾಷ್ಟ ಮಾಡ್ಕೊಂಡ. ಅದಕ್ಕೆ ನಾವೆಲ್ಲರೂ ತ್ಯಾಗಿಗಳಾಗಬೇಕು. ನಮ್ದು ಇದೊಂದು ವರ್ಷದ ಬೆಳೆ ಹೋಗ್ಲಿ, ನಮ್ದು ಇದೊಂದು ಒಂದು ತಿಂಗಳು ಪಗಾರ ಅನ್ನಕಿನ್ರಿ, ಒಂದು ತಿಂಗಳು ಪಗಾರ ಕೊಟ್ರೆ ನಾವೇನು ಇದಾಗೋದಿಲ್ಲ. ನಮ್ಮ ಜನ್ಮವನ್ನು ಉದ್ಧಾರ ಮಾಡಿದರು. ನಾವೆಲ್ಲರೂ ಏನು ಮಾಡ್ತಿದ್ವಿ ಇಲ್ಲಿ ಹಳ್ಳ್ಯಾಗ, ನಮ್ಗೆ ಯಾರು ಆತ್ಪ ಇತ್ಪ ಅಂತಿಲ್ಲ. ನಾವೊಂದು ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಾಗಿದ್ದೇವೆ. ನಾವು ನಮ್ಮ ಜೀವನ ರೂಪಿಸ್ಕೊಂಡಿದ್ದೀವಿ, ನಾವು ಮನೆಗಳು ಹಾಕಿಸ್ಕೊಂಡೇವಿ, ನಮ್ಮ ಮಕ್ಕಳು ಶಿಕ್ಷಣ ಪಡೆದೇವಿ. ಯಾರಿಂದ ಈ ಶಿಕ್ಷಣದಲ್ಲಿ, ಈ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ನಾಲ್ಕು ಅಕ್ಷರ ಒಂದು ರೂಪಾಯಿ ಕೊಟ್ಟು ಕಲ್ತಿಲ್ಲ ನಾವಿಲ್ಲಿ. ಎಲ್ಲರೂ ಫ್ರೀ ಅಡ್ಮಿಷನ್ ಅವಾಗ.
ಎಲ್ಲರೂ ಶಿಕ್ಷಣ ಕಲ್ತೀವಿ, ಆಮೇಲೆ ನಾವು ಉದ್ಧಾರ ಆಗೀವಿ. ಏನು ನಾವು ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅನ್ನೋದು ಹೇಳೋದು ಬೇಡ. ಎಲ್ಲರೂ ಬಡ ಬಡ ತಮ್ಮ ತಮ್ಮ ಪಗಾರ ತಂದು ಕೊಡ್ರಿ. ಮತ್ತು ಈಗ ನಾವು ಕೂಡಿದ್ದೆ ಅದಕ್ಕೆ ಪಗಾರ ಕೊಡ್ರಿ ಅನ್ನೋದಕ್ಕನ ಯಾರು ಅದನ್ನ ಅದನ್ನ ಮನಸ್ಸು ಮಾಡವಲ್ರಿ. ಎಲ್ಲರೂ ತಮ್ಮ ನಮ್ಮ ಊರಾಗ ನಮ್ಮ ಊರಾಗನ ಸಾಕಷ್ಟು ಮಂದಿ ಇದಾರೆ. ಇಡೀ ಊರಾಗ ಪ್ರತಿಯೊಂದು ಮನೆಯೊಳಗೆ ನಾಲ್ಕೈದು ಮಂದಿ ಇದಾರ ಅದಾರು. ಎಲ್ಲ ಎಲ್ಲ ಉದ್ಯೋಗಗಳದಾರು, ಎಲ್ಲ ಕ್ಷೇತ್ರದೊಳಗೆ ಅದಾರು. ಎಲ್ಲರೂ ತಮ್ಮ ತಮ್ಮ ಪಾಲಿನ ಪಗಾರ ತಂದು ಕೊಡ್ರಿ. ಆಮೇಲೆ ಇಲ್ಲಿ ಮುಂದಿನ ಕಾರ್ಯಕ್ರಮ ತಾನ ಸುಗಮವಾಗಿ ಸಾಗೇ ಸಾಗ್ತತಿ. ಕಟ್ಟಡ ಚಾಲೂ ಆತ ಆಗೈತಿ, ಅದು ಬಡ ಬಡ ಏರ್ಬೇಕಾಗೈತಿ. ಬಡ ಬಡ ಆತಂತಂದ್ರೆ ಎಲ್ಲ ನಾ ಜಾತ್ರೆ ಒಳಗೆ ನಮ್ಮದು ಒಂದು ಹಳೆ ವಿದ್ಯಾರ್ಥಿಗಳಿಂದ ಒಂದು ಕಾಣಿಕೆ ಬೆಸ್ಟ್ ಆಗ್ತೈತಿ. ಮತ್ತು ಈಗ ಇಟ್ಟು ಇಷ್ಟೊತ್ತನ ಮಾತಾಡ್ರಿ ಎಲ್ಲ ನನ್ನ ಸಹೋದರರು ಎಲ್ಲರೂ ಮಾತಾಡಿದ್ರು, ಭಾಳ ಚಂದ ಮಾತಾಡಿದ್ರು. ಎಲ್ಲ ವಿಷಯಗಳನ್ನ ಅರಿತು ಕುಡ್ದಂಗೆ ಈಗ ಬಡ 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 ಮಳೆ ಬಂದು ಹೋಗ್ಬಿಡ್ತು. ಪಟ ಪಟ ಮಳೆ ಬಂದು ಆದ್ಮೇಲೆ ಮತ್ತು ಮರದ ಬುಡಕ್ಕೆ ನಿಂತಿದ್ದೆ ನಾನು. ನನಗೆ ಎಲ್ಲಿ ಹನಿನೇ ಇಲ್ಲ, ಎಲ್ಲಿ ತಟ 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 ಹನಿ, ಎಲ್ಲಿ ಯಾರ್ದು ಏನು ಹೇಳೋದು, ಅದಕ್ಕೆ ತಟ ತಟ ಹನಿ ಇದ್ದಂಗೆ ನಮ್ಮದು. ಏನಾಗ್ಬೇಕೈತಿ ಈಗ ನಾವೆಲ್ಲರೂ ಭಾಳ ಮಾತಾಡೋಕ್ಕಿಂತ ನಾವು ಈಗ ನಮ್ಮ ಪಾಲಿನ ಹಣ ಒಂದು ಅರ್ಧ ಕೊಟ್ಟಿದ್ದೆವು, ಒಂದು ಐವತ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆವು. ಇನ್ನೊಂದು ಐವತ್ತು ಸಾವಿರ ರೂಪಾಯಿ ನಾವು ಇನ್ನೊಂದು ತಿಂಗಳೊಳಗೆ ಕೊಡ್ತೀವಿ. ಹಂಗೆ ಎಲ್ಲರೂ ಮನಸ್ಸು ಮಾಡಿರಿ. ನಮ್ಮ ವೈಯಕ್ತಿಕ ಕೆಲಸಗಳನ್ನ ಬಿಡುನು, ನಮ್ಮ ಒಂದು ಸ್ವಲ್ಪ ಕೆಲಸ ಈ ಮಾಡಬೇಕಾದ ಕೆಲಸ ಹಿಂದೆ ಹಾಕೊಂಡು ಸ್ವಲ್ಪ ಈ ಗುರುವಿನ ಕೆಲಸಕ್ಕೆ ನಾವು ಕೊಡೋನು. ಅವ್ರು ನಮಗೆ ನಮ್ಮ ಭಾರತೀ ಸ್ವಾಮಿಗಳು ಕೊಡೋಣೋದಿಲ್ಲ. ಅವ್ರು ನಾವು ಸಂಕಲ್ಪ ಮಾಡಿದ್ದಕ್ಕಾಗಿ ಏನು ಮಾಡಿದಾರೆ ಅವ್ರು, ಹಾಂ ಮಾಡ್ತೀರಾ ಮಾಡ್ರಿ. ಮಾಡಿ ನಾವು ಕೊಡಕ್ಕೆ ಹೋದಾಗ ಸ್ಟೇಜ್ ಮೇಲೆ ಅನ್ನಕತ್ತಾರಮ್ಮ, ಹರ್ಕತ್ ಮಾಡ್ಕೊಂಡು ಇದು ಮಾಡಕ್ಕೆ ಹೋಗ್ಬೇಡ್ರಿ ಅನ್ನಕತ್ ನಮ್ಗೆ ಅಂದ್ರು. ಇಲ್ರಿಪ್ಪ ಆಯ್ತು, ನಮ್ಗೆ ಅನುಕೂಲ ಐತೆ ತಗೋರಿ ಅಂತ ಅಂದ್ವಿ. ಹಂಗೆ ಎಲ್ಲರೂ ಮನಸ್ಸು ಮಾಡ್ಬೇಕು ಇದಕ್ಕೆ. ಹಂಗೆ ಮಾತಾಡಿ ಒಳ್ಳೊಳ್ಳೆ ಒಳ್ಳೆ ಚರ್ಚೆ ಮಾಡೋದು, ಒಳ್ಳೊಳ್ಳೆ ಮೀಟಿಂಗ್ ಕೊಡೋದು ಬೇಡ. ಎಲ್ಲರೂ ತಮ್ಮ ಪಾಲಿನ ಇದನ್ನ ಕೊಡ್ರಿ. ನೀವು ಕೆಟ್ಟ ಆಗೋಲ್ಲ ಯಾಕೆ ನಾವು ನಾವು ದಿವಸ ಬೆಳಿಗ್ಗೆ ಸ್ಕೂಲ್ ಹೋಗುವಾಗ ಬಸ್ ಸ್ಟ್ಯಾಂಡ್ನಾಗ ಒಂದು ಇಪ್ಪತ್ತು ಮಂದಿಯಾರು ಭೇಟಿ ಆಗ್ತಾರೆ ಈಗ ಕಲ್ತಂಥವ್ರು. ಕೇಳ್ತೇವೆ, ನೀವು ಯಾವಾಗ ತಂದು ಕೊಡಾಕಿ, ನೀ ಯಾವಾಗ ತಂದು ಕೊಡವ ಅಂತ ಕೇಳೇ ಕೇಳ್ತೇವೆ. ಅವಂತಾರು ನಾವು ಮುಟ್ಟಿಸ್ತೇವೆ, ಜವಾಬ್ದಾರಿ ಬಿಟ್ಟು ಬಿಡ್ರಿ, ನಾವು ಭಾರತೀಯ ಅಜ್ಜರ್ ಬಂದು ಮುಟ್ಟಿಸ್ತೇವೆ ಅಂತಾರೆ. ಅವ್ರಿಗೆ ಏನು ಅನ್ನಕ್ಕಾಕೈತೆ? ನಾವು ಕೇಳ್ತೀವಿ, ನಾವು ಲಘು ತಂದು ಕೊಡ್ರಿ. ಈ ಇನ್ನೊಂದು.
ಪೂಜ್ಯರವುಗಳನ್ನು ನಮ್ಮ ಬ್ಯಾಚ್ನ ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಕೊಡೋದ್ರ ಮೂಲಕ ನಾವು ನಮ್ಮ ಹಂತದೊಳಗೆ ನಮ್ಮ ವೈಯಕ್ತಿಕ ಒಂದು ಪತ್ರವನ್ನು ಅದ್ರ ಜೊತೆ ಇಡೋದ್ರ ಮೂಲಕ ನಾನು ಈಗೇನು ನಿವೇದನೆ ಅಂತ ಒಂದು ಲೆಟರ್ ಮಾಡ್ತಾರಲ್ಲಪ್ಪ, ಅದು ನಮ್ಗೆ ಕೊಟ್ರಿ ಅಂತಂದ್ರೆ ನಮ್ಮ ಬ್ಯಾಚಿಗೆ, ನನ್ನ ಬ್ಯಾಚಿಂದ ಒಂದು ದುರಾದೃಷ್ಟ ಅಂದ್ರೆ ತೊಂಬತ್ಮೂರು ಬ್ಯಾಚಲ್ಲಿ ಒಂದಿಬ್ಬರು ಟೀಚರ್ಸ್ ಅದಾರ, ಒಂದಿಬ್ಬರು ಮಿಲಿಟ್ರಿ ಎಕ್ಸ್ ಸರ್ವಿಸ್ ಮ್ಯಾನ್ ಅದಾರ, ನಾನೊಬ್ಬ ಬಿಟ್ಟರೆ ಒಂದು ಐದು ಆರು ಜನ ಇದ್ದೀವಿ ನಾವು ಅಷ್ಟೇ. ಬಿಟ್ಟರು ಉಳ್ದವ್ರು ಎಲ್ಲರೂ ಕೃಷಿಯನ್ನು ಅವಲಂಬಿಸಿದಂಥವ್ರು ಅದಾರ. ಆ ತೊಂಬತ್ಮೂರು ಬ್ಯಾಚಲ್ಲಿ ಪಾಸ್ ಆದವ್ರು ಹನ್ನೊಂದು ಜನ ಆಗಿದ್ವಿ ನಾವು ಟೋಟಲಿ. ತೊಂಬತ್ಮೂರು ಬ್ಯಾಚದ ವಿಶೇಷತೆ. ಆದರೂ ಕೂಡ ನಮ್ಮ ಹತ್ತು ಜನ ಹೊರಗಡೆ ಏನು ಹೋಗಿದಾರಲ್ಲ, ಒಂದು ಸ್ವಲ್ಪ ರಾಯಚೂರು ಮತ್ತು ಗುಲ್ಬರ್ಗ ಹುಡುಗರು ಆರ್ಥಿಕವಾಗಿ ಸಬಲರದಾರ, ಅವರು ಕೊಡ್ಲಿಕ್ಕೂ ಕೂಡ ಇಚ್ಛೆ ಉಳ್ಳವ್ರು ಅದಾರ. ಅದಕ್ಕೆ ಅವ್ರನ್ನೆಲ್ಲರನ್ನು ನಾವು ನಮ್ಮೂರನ್ನವ್ರು ಯಾರು ಅದೀವಲ್ಲ, ನಾವೆಲ್ಲರೂ ನಮ್ಮ.